Time. It's time. It's time. It's time to shop. One and only C M R Shopping Mall. ನಮ್ಮ ಶಾಪಿಂಗಿನ ಬೆಸ್ಟ್ ಡೆಸ್ಟಿನೇಷನ್ ರಾಯಚೂರಿನಲ್ಲಿ ಸೆಪ್ಟೆಂಬರ್ ಇಪ್ಪತ್ತೆರಡರಂದು ವಿಶೇಷ ಆರಂಭ. ಇನ್ಮೇಲೆ ಪ್ರತಿದಿನವೂ ಸೆಲೆಬ್ರೇಷನ್.
మీరు దిగనా కొద్ది సైడ్ ఉన్నానా సైడ్ ఇవ్వండి, వాళ్ళు పోతారు అన్న, వాళ్ళు సైడ్ పోరు.
ರಾಯಚೂರು ತಾಲೂಕಿನ ಯಾಪಲದಿನ್ನಿ ಗ್ರಾಮದಲ್ಲಿ ಆರ್ಯ ಈಡಿಗ ಸಮಾಜ ವತಿಯಿಂದ ಬ್ರಹ್ಮ ಶ್ರೀ ನಾರಾಯಣ ಗುರೂಜಿರವರ ನೂರ ಎಪ್ಪತ್ತೊಂದನೆಯ ಜಯಂತ್ಯೋತ್ಸವ ಮತ್ತು ಮೂರ್ತಿ ಪ್ರತಿಷ್ಠಾಪನೆ ಕಾರ್ಯಕ್ರಮ ಅದ್ದೂರಿಯಾಗಿ ಮಾಡಲಾಯಿತು. ಇನ್ನು ಈ ಒಂದು ಕಾರ್ಯಕ್ರಮದಲ್ಲಿ ಗ್ರಾಮಾಂತರ ಕ್ಷೇತ್ರದ ಮಾಜಿ ಶಾಸಕ ತಿಪ್ಪರಾಜು ಹವಾಲ್ದಾರರ ರಾಯಚೂರು ವಿಶ್ವವಿದ್ಯಾಲಯದ ಸಿಂಡಿಕೇಟ್ ಚನ್ನಬಸವ ಅವರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
ಹಾಗೂ
ಟೇಬಲೆ ಗುರೂಜಿ ಅವರ ಮೂರ್ತಿ ಪ್ರತಿಷ್ಠಾಪನೆ ಪೂಜೆ ನೆರವೇರಿಸಲಾಯಿತು. ನಂತರ ಬ್ರಹ್ಮ ಶ್ರೀ ನಾರಾಯಣ ಗುರೂಜಿ ಅವರ ನೂರ ಇಪ್ಪತ್ತೊಂದನೇ ಜಯಂತ್ಯೋತ್ಸವ ವೇದಿಕೆ ಕಾರ್ಯಕ್ರಮ ಜರುಗಿಸಲಾಯಿತು. ಈ ಒಂದು ಸಂದರ್ಭದಲ್ಲಿ Tayanagouda, Khajanagouda, M Jagadish Gowda, M Eerappagowda, Janglappagowda, D Achureddy, N Keshavareddy, Rajashekharappa Sahukara, Uday Kumar Sahukara, Krishna Nayaka Huganahalli, Usha Umesh B ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಯಾಪಲದಿನ್ನಿ ಮತ್ತು ಎಲ್ಲ ಸುತ್ತಮುತ್ತಲಿನ ಗ್ರಾಮಸ್ಥರು ಉಪಸ್ಥಿತರಿದ್ದರು.
అన్న ಸ್ವಲ್ಪ.
ಇವತ್ತು ರಾಯಚೂರು ಜಿಲ್ಲೆಯಲ್ಲಿ ಕೇವಲ ಯಾಪಲದಿನ್ನಿ ಗ್ರಾಮ ಅಷ್ಟೇ ಅಲ್ಲ, ಎಂಟೈರ್ ರಾಯಚೂರು ಜಿಲ್ಲೆಯಲ್ಲಿ ಪ್ರಪ್ರಥಮವಾಗಿ ಬ್ರಹ್ಮರ್ಷಿ ನಾರಾಯಣ್ ಗುರೂಜಿ ಅವರ ಮೂರ್ತಿ ಪ್ರತಿಷ್ಠಾಪನೆಯನ್ನ ಇವತ್ತು ನಮ್ಮ ರಾಯಚೂರು ಗ್ರಾಮೀಣ ಕ್ಷೇತ್ರದ ಯಾಪಲದಿನ್ನಿ ಗ್ರಾಮದಲ್ಲಿ ಸನ್ಮಾನ್ಯ ಜಗದೀಶ್ ಗೌಡರ ನೇತೃತ್ವದಲ್ಲಿ ಇವತ್ತು ಬ್ರಹ್ಮರ್ಷಿ ನಾರಾಯಣ್ ಗುರೂಜಿ ಅವರ ಮೂರ್ತಿ ಪ್ರತಿಷ್ಠಾಪನೆ ಆಗಿದೆ.
ನವರಾತ್ರಿಯ ಈ ಶುಭ ಸಂದರ್ಭದಲ್ಲಿ ಬಹಳ ಒಳ್ಳೆಯ ದಿನ. ನವದುರ್ಗೆಯರ ಆಶೀರ್ವಾದದಿಂದ ಇವತ್ತನ್ನು ಜಿಲ್ಲೆಯಲ್ಲಿ ಪ್ರಥಮವಾಗಿ ಬ್ರಹ್ಮಶ್ರೀ ನಾರಾಯಣ ಗುರು ಮೂರ್ತಿ ಪ್ರತಿಷ್ಠಾಪನೆ ಆಗಿದೆ. ಈ ಸಂದರ್ಭದಲ್ಲಿ ಗ್ರಾಮದ ಎಲ್ಲ ಹಿರಿಯ ಮುಖಂಡರಾಗಿರ್ತಕ್ಕಂಥ, ನಮ್ಮ ನಾಯಕರಾಗಿರ್ತಕ್ಕಂಥ ಸನ್ಮಾನ್ಯ ಉದಯ್ ಕುಮಾರ್ ಸರ್ದಾರ್ ಅವರು, ಮನೋಹರ್ ಸರ್ದಾರ್ ಅವರು, ಹಾಗೆ ನಮ್ಮ ಅಚ್ಯುತ್ ರೆಡ್ಡಿ ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯರು, ನಮ್ಮ ಶಂಕರಗೌಡರು, ವೆಂಕಟರಾಮರೆಡ್ಡಿ ಅವರು, ಕೇಶವ ರೆಡ್ಡಿ ಅವರು, ಸನ್ಮಾನ್ಯ ನಮ್ಮ ಜಗದೀಶ್ ಗೌಡರ ದಂಪತಿಯವರ ನೇತೃತ್ವದಲ್ಲಿ ಎಲ್ಲ ಪೂಜಾ ವಿಧಿವಿಧಾನಗಳೊಂದಿಗೆ ಇವತ್ತು ಬ್ರಹ್ಮರ್ಷಿ ನಾರಾಯಣ ಗುರೂಜಿಯವರ ಮೂರ್ತಿ ಪ್ರತಿಷ್ಠಾಪನೆ ಆಗಿದೆ. ತನ್ಮೂಲಕ ಈ ಭಾಗದಲ್ಲಿ ಒಳ್ಳೆ ಮಳೆ ಬೆಳೆ ಆಗಲಿ, ಇನ್ನೂ ಹೆಚ್ಚಿನ ಶಕ್ತಿಯನ್ನ ಸನ್ಮಾನ್ಯ ಜಗದೀಶ್ ಗೌಡರು ಅವರ ದಂಪತಿಗಳಿಗೆ ಸನ್ಮಾನ್ಯ ಪೂಜ್ಯರು ದಯಪಾಲಿಸಲಿ ಅಂತ ಹೇಳ್ತಾ, ಈ ಕಾರ್ಯಕ್ರಮ ಬಹಳ ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮ ಮಾಡಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಸಹಕರಿಸಿರ್ತಕ್ಕಂಥ ಎಲ್ಲ ಸಮಾಜದ ಬಂಧುಗಳು, ಇವತ್ತೇನು ಆರ್ಯ ಈಡಿಗ ಸಮಾಜದಲ್ಲಿ ಇವತ್ತೊಂದು ಮುನ್ನುಡಿಯನ್ನ ರಾಯಚೂರು ಜಿಲ್ಲೆಯಲ್ಲಿ ಬರ್ತಿದ್ದಾರೆ. ಬಹುಶಃ ನನಗೆ ತಿಳಿದ ಹಾಗೆ ಈ ಭಾಗದಲ್ಲಿ ಎಲ್ಲೂ ಕೂಡ ಮೂರ್ತಿ ಪ್ರತಿಷ್ಠಾಪನೆ ಆಗಿಲ್ಲ. ಇವತ್ತು ನಮ್ಮ ರಾಯಚೂರು ಜಿಲ್ಲಾ ಕೇಂದ್ರ ಸ್ಥಳದಲ್ಲಿ ಕೂಡ ಇವತ್ತು ಮೂರ್ತಿ ಇಲ್ಲ. ಅಂಥದ್ದು ಇವತ್ತು ಯಾಪಲದಿನ್ನಿ ನಗರದ ಗ್ರಾಮದಲ್ಲಿ ಆಗಿದೆ. ಹಾಗಾಗಿ ಎಲ್ಲರಿಗೂ ನಾನು ಧನ್ಯವಾದಗಳನ್ನ ಅರ್ಪಿಸ್ತೇನೆ. ನಮಸ್ಕಾರ.
It's time. It's time. It's time. It's time to shop. One and only C M R Shopping Mall. ನಮ್ಮ ಶಾಪಿಂಗಿನ ಬೆಸ್ಟ್ ಡೆಸ್ಟಿನೇಷನ್ ರಾಯಚೂರಿನಲ್ಲಿ ಸೆಪ್ಟೆಂಬರ್ ಇಪ್ಪತ್ತೆರಡರಂದು ವಿಶೇಷ ಆರಂಭ. ಇನ್ಮೇಲೆ ಪ್ರತಿದಿನವೂ ಸೆಲೆಬ್ರೇಷನ್.
बोलो भारत माता की.
ರಾಯಚೂರು ತಾಲೂಕಿನ ವಿಧಾನಸಭಾ ಕ್ಷೇತ್ರದ ಯಾಪಲದಿನ್ನಿ ಗ್ರಾಮದ ಭಾರತೀಯ ಜನತಾ ಪಕ್ಷದ ರಾಯಚೂರು ಗ್ರಾಮೀಣ ಮಂಡಳ ವತಿಯಿಂದ ಆಯೋಜಿಸಿದ ಪಂಡಿತ್ ದೀನ್ ದಯಾಳ್ ಉಪಾಧ್ಯಾಯ ಜನ್ಮ ದಿನಾಚರಣೆಯ ಪ್ರಧಾನಿ ನರೇಂದ್ರ ಮೋದಿ ಅವರ ಜನ್ಮ ದಿನಾಚರಣೆ ಪ್ರಯುಕ್ತ ಸಸಿ ನೆಡುವ ಕಾರ್ಯಕ್ರಮ ಹಾಗೂ ಆತ್ಮನಿರ್ಭರ ಭಾರತ ಕಾರ್ಯಾಗಾರಕ್ಕೆ ಚಾಲನೆ ನೀಡಿದ ಮಾಜಿ ಶಾಸಕರು ಹಾಗೂ ಬಿಜೆಪಿ ಮುಖಂಡರಾದ ತಿಪ್ಪರಾಜು ಹವಾಲ್ದಾರ್ ಅವರು ಮಾತನಾಡುತ್ತಾ, ಸದೃಢ ಭಾರತ ಪರಿಕಲ್ಪನೆ ಹೊಂದಿದ ಇಂದಿನ ಯುವಕರಿಗೆ ಮಾದರಿಯಾದ ಪಂಡಿತ್ ದೀನ್ ದಯಾಳ್ ಉಪಾಧ್ಯಾಯ ಅವರ ಜೀವನ ನಮ್ಮೆಲ್ಲರಿಗೆ ಪ್ರೇರಣೆ ಎಂದು ಹೇಳಿದರು. ಪಕ್ಷ ಇಂದು ಸದೃಢವಾಗಿ ಬೆಳೆದು ನಿಲ್ಲಲು ದೀನದಯಾಳ್ ಅವರಂತಹ ಹಿರಿಯ ಕೊಡುಗೆ ಅಪಾರವಿದೆ. ಅವರ ಚಿಂತನೆ ಭಾರತವನ್ನು ವಿಶ್ವಸ್ಥಾನದತ್ತ ಕೊಂಡೊಯ್ದ ಅಂತ್ಯೋದಯದ ಪರಿಕಲ್ಪನೆಯನ್ನು ತೋರಿಸಿಕೊಟ್ಟ ಮಹಾನ್ ನಾಯಕರು ದೀನ್ ದಯಾಳ್ ಉಪಾಧ್ಯಾಯರು ದೇಶಕ್ಕಾಗಿ ಬದುಕಬೇಕೆಂಬ ಸಂದೇಶ ಕೊಟ್ಟಿದ್ದಾರೆ. ಹುಟ್ಟು ಮತ್ತು ಸಾವು ಮನುಷ್ಯನಿಗೆ ಸಹಜ, ಇವೆರಡರ ನಡುವಿನ ಬದುಕು ರಾಷ್ಟ್ರ ಸಮರ್ಪಿತವಾಗಬೇಕು ಎಂದರು. ಈ ವೇಳೆ ಗ್ರಾಮದಲ್ಲಿ ಎಲ್ಲ ಬಿಜೆಪಿ ಮುಖಂಡರು ಸೇರಿ ಸಸಿ ನೆಡುವ ಕಾರ್ಯಕ್ರಮ ನೆರವೇರಿಸಿದರು. ಈ ವೇಳೆ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಬಳಿಯಲ್ಲಿರುವ ನಾರಾಯಣ ಗುರೂಜಿ ಅವರ ಪುತ್ಥಳಿ ಬಳಿ ಸುಮಾರು ಐವತ್ತರಿಂದ ಅರವತ್ತು ಸಸಿಗಳನ್ನು ನೆಡುವ ಮೂಲಕ ಪಂಡಿತ್ ದೀನ್ ದಯಾಳ್ ಉಪಾಧ್ಯಾಯ ಜನ್ಮ ದಿನಾಚರಣೆಯ ಪ್ರಧಾನಿ ನರೇಂದ್ರ ಮೋದಿ ಅವರ ಜನ್ಮ ದಿನಾಚರಣೆ ಆಚರಿಸಿದರು. ಈ ಸಂದರ್ಭದಲ್ಲಿ ಮಂಡಳದ ಅಧ್ಯಕ್ಷ ಶಂಕರಗೌಡ ಮಿರ್ಜಾಪೂರು, ನಿಯೋಜಿತ ಅಧ್ಯಕ್ಷ ಮಹಂತೇಶ್ ಮುಕ್ತಿ, ಜಿಲ್ಲಾ ಪಂಚಾಯಿತಿ ಮಾಜಿ ಅಚ್ಯುತಾರೆಡ್ಡಿ, ಎನ್ ಕೇಶವರೆಡ್ಡಿ, ಶಿವಕುಮಾರ್ ಪೊಲೀಸ್ ಪಾಟೀಲ್, ಪ್ರಧಾನ ಕಾರ್ಯದರ್ಶಿ ನವೀನ್ ಕುಮಾರ್ ಕುರ್ಡಿ, ಮಾಜಿ ತಾಲೂಕು ಪಂಚಾಯಿತಿ ಸದಸ್ಯ ಜಗದೀಶ್ ರೆಡ್ಡಿ, ಪಂಚಾಯಿತಿ ಅಧ್ಯಕ್ಷ ಉಮೇಶ್, ಬಿಜೆಪಿ ಮುಖಂಡರು ಮನೋಹರ್ ಸೌಕಾರ್, ರಂಗಪ್ಪ ನಾಯಕ್, ಹನುಮಂತರೆಡ್ಡಿ ಒಡ್ಡೆಪಲ್ಲಿ, ಮಹೇಶ್ ನಾಯ್ಕ, ಜಗದೀಶ್ ಗೌಡ, ರಂಗಾರೆಡ್ಡಿ ಸೇರಿದಂತೆ ಉಪಸ್ಥಿತರಿದ್ದರು.
ರಾಜರಾಜ್ ಗೋಪಾಲ್ ರೆಡ್ಡಿ ಅವರು ಕೂಡ ವೇದಿಕೆ ವೇದಿಕೆ ಮೇಲೆ ಬರಬೇಕಾಗಿ ವಿನಂತಿ.
ನಾವೆಲ್ಲರೂ ಮುಖಂಡರು ಸೇರಿದಾಗ ಹಾಗೆ ಯಾಪಲ್ದಿನ್ನಿಯಲ್ಲಿ ಇವತ್ತು ಮಹರ್ಷಿ ನಾರಾಯಣ ಗುರುರವರ ಏನು ಇವತ್ತು ಮೂರ್ತಿ ಪ್ರತಿಷ್ಠಾಪನೆ ಅವರ ಜನ್ಮ ದಿನದ ಅಂಗವಾಗಿ ಹಮ್ಮಿಕೊಂಡಿದ್ರು. ಆ ನಿಟ್ಟಿನಲ್ಲಿ ಎಲ್ಲ ಊರಿನ ತಾವೆಲ್ಲರೂ ಬಂದು ನನ್ನನ್ನು ಆಹ್ವಾನ ನೀಡಿದಾಗ, ಹಾಗೇನೆ ಈ ಒಂದು ಕಾರ್ಯಕ್ರಮ ಸಾರ್ಥಕತೆ ಆಗ್ಬೇಕು ಅಂತಂದ್ರೆ ಯಾವ್ದಾದ್ರು ಒಂದು ಕೆಲಸ ಮಾಡ್ಬೇಕಾದ್ರೆ ಅಚ್ಯುತ್ ರೆಡ್ಡಿ ಅಣ್ಣವ್ರು ಹೇಳಿದಾಗೆ ಇಲ್ಲಿ ನಾವು ಹೋದ್ಮೇಲೂ ನಮ್ಮ ಹೆಸರು ಇರಬೇಕು ಅಂತಕ್ಕಂಥ ಮಾತನ್ನ ನಮ್ಮ ಹಿರಿಯರು ಹಾಕಿಕೊಟ್ಟಿದ್ದಾರೆ. ಆ ನಿಟ್ಟಿನಲ್ಲಿ ಇವತ್ತು ಕೇವಲ ನಾವು ಇಲ್ಲಿ ಈ ಕಾರ್ಯಕ್ರಮವನ್ನು ಆಚರಣೆ ಮಾಡ್ತಾ ಇಲ್ಲ, ಅದರ ಅಂಗವಾಗಿ ಜನ್ಮದಿನದ ಅಂಗವಾಗಿ ಸನ್ಮಾನ್ಯ ನರೇಂದ್ರ ಮೋದಿಜಿಯವರ ಎಪ್ಪತ್ತೈದನೇ ಜನ್ಮದಿನದ ಅಂಗವಾಗಿ ಇವತ್ತೈದು ಎಪ್ಪತ್ತೈದು ಸಸಿಗಳನ್ನ ಇವತ್ತು ನಾರಾಯಣ ಗುರೂಜಿರವರ ಮುಂದೆ ನಡೆಸ್ತಕ್ಕಂಥ ಕೆಲಸವನ್ನ ಕೂಡ ಮಾಡ್ತಾ ಇದ್ದೇವೆ. ಏನ್ ಇವತ್ತು ಹತ್ತೊಂಬತ್ ನೂರ ನಲವತ್ತೇಳರಲ್ಲಿ ಭಾರತಕ್ಕೆ ಸ್ವಾತಂತ್ರ್ಯ ಬಂತು. ಸಾಕಷ್ಟು ಮಹನೀಯರು ಸ್ವಾತಂತ್ರ್ಯಕ್ಕೆ ತಮ್ಮ ತ್ಯಾಗ ಬಲಿದಾನವನ್ನ ಮಾಡಿದ್ದಾರೆ. ಕಾಂಗ್ರೆಸ್ ಪಕ್ಷದವ್ರು ಹೇಳ್ತಾರೆ, ಇಲ್ಲ ಭಾಜಪ ಭಾರತೀಯ ಜನತಾ ಪಕ್ಷದವರು ಒಬ್ಬೇ ಒಬ್ಬರಾದ್ರೂ ತಮ್ಮ ಪ್ರಾಣವನ್ನ ತ್ಯಾಗ ಮಾಡಿದ್ದಾರೆ ಹೇಳ್ರಿ ಅಂತಕ್ಕಂಥ ಮಾತನ್ನ ಅಲ್ಲಿ ಇಲ್ಲಿ ಹೇಳ್ತಾರೆ. ಯಾಕಂದ್ರೆ ಅವ್ರಿಗೆ ಗೊತ್ತಿದೆ, ಸನ್ಮಾನ್ಯ ಇಂದಿರಾ ಗಾಂಧೀಜಿಯವರು ಇರ್ಬೋದು, ರಾಜೀವ್ ಗಾಂಧಿ ಅವರು ಇರ್ಬೋದು, ಅವರೆಲ್ಲ ಪ್ರಾಣ ತ್ಯಾಗ ಆಗ್ಯಾವ, ನಿಮ್ಮಲ್ಲಿ ಯಾರ್ದಾದ್ರೂ ಆಯ್ತು ಅಂತ ಕೇಳ್ತಾರೆ. ಈಗ ತಾನೇ ಹೇಳಿರ್ತಕ್ಕಂಥ ಸನ್ಮಾನ್ಯ ಶಿವಕುಮಾರ್ ಪೊಲೀಸ್ ಪಾಟೀಲ್ ರವರು ಪಂಡಿತ್ ದೀನ್ ದಯಾಳ್ ಉಪಾಧ್ಯಾಯರು ಸಾಯಂಕಾಲ ಟ್ರೈನ್ ನಲ್ಲಿ ಕೂಡ್ತಾರೆ, ಬೆಳಿಗ್ಗೆ ಅವ್ರ ಶವವನ್ನ ಕೈಕಾಲು ಕಟ್ಟಿ ಆ ಪಟ್ರಿ ಮೇಲೆ ಹಾಕಿರ್ತಾರೆ. ಅವ್ರು ಯಾತಕ್ಕಾಗಿ ಅವತ್ತು ಪ್ರಾಣ ತ್ಯಾಗವನ್ನ ಮಾಡಿದ್ರು ಅಂತ ನಾನು ಕಾಂಗ್ರೆಸ್ನವ್ರ ಬಳಿ ಕೇಳ್ತೀನಿ. ಅವ್ರು ಇಡೀ ತಮ್ಮ ಜೀವನವನ್ನ ಕೇವಲ ತಮ್ಮ ಎಂಟನೇ ವಯಸ್ಸಿನಲ್ಲಿ ತಮ್ಮ ತಂದೆ ಕಳ್ಕೊಂಡು, ತಾಯಿ ಕಳ್ಕೊಂಡು, ಅಣ್ಣ ತಮ್ಮಂದ್ರನ್ನ ಕಳ್ಕೊಂಡು ಇವತ್ತು ತಮ್ಮ ಸೋದರ ಮಾವನ ಅಡಿಯಲ್ಲಿ ಬೆಳೆದು ಅವ್ರು ಮನ್ಸು ಮಾಡಿದ್ರೆ ಅವತ್ತಿನ ಸಂದರ್ಭದಲ್ಲಿ ಏನ್ ಇವತ್ತು ಭಾರತೀಯ ವ್ಯವಸ್ಥೆಯಲ್ಲಿ ಅತಿ ದೊಡ್ಡ ಪರೀಕ್ಷೆ ಅಂತ ಏನ ಕರಿತೀವಲ್ಲ ನಾವು ಯು ಪಿ ಎಸ್ ಸಿ, ಏನ್ ಇವತ್ತು ಆ ಪರೀಕ್ಷೆಯನ್ನ ಪಂಡಿತ್ ದೀನ್ ದಯಾಳ್ ಉಪಾಧ್ಯಾಯಜಿಯವರವರು ಟೋಪಿ ಮತ್ತೆ ಸ್ವದೇಶಿ ಏನು ಅವರು ನಾವು ಉಡ್ತಕ್ಕಂಥ ಧೋತಿ ಹಾಕೊಂಡು ಯಾರಾದ್ರೂ ಪರೀಕ್ಷೆ ಬರೆದಿದ್ರೆ ಅದತ್ತು ಪಂಡಿತ್ ದೀನ್ ದಯಾಳ್ ಉಪಾಧ್ಯಾಯರು ಬಂಧುಗಳೇ. ಅಂತವರು ತಮ್ಮ ಚಿಕ್ಕಂದಿನಲ್ಲೇ ಬಹಳಷ್ಟು ಅವರು ಏನು ಅಧ್ಯಯನವನ್ನ ಮಾಡಿದ್ರು. ಸುಮ್ ಸುಮ್ನೆ ಎಲ್ರಿಗೂ ಪಂಡಿತ್ ಅಂತಕ್ಕಂಥ ಹೆಸರು ಬರೋದಿಲ್ಲ. ಅವರು ಅಂದಿನ ಸಂದರ್ಭದಲ್ಲಿ ತಮ್ಮ ಸುತ್ತಮುತ್ತಲಿರ್ತಕ್ಕಂಥ ಎಲ್ಲ ಸಹಪಾಠಿಗಳು ಯಾರು ವಿದ್ಯೆಯಲ್ಲಿ ಹಿಂದಿರ್ತಾರೆ ಅಂತವ್ರಿಗೆ ಅವರೇ ದಿನಾಲು ಪಾಠ ಮಾಡಿ ಅವರೆಲ್ಲರನ್ನು ಪಾಸ್ ಮಾಡಿರ್ತಕ್ಕಂಥ ಕೀರ್ತಿ ಪಂಡಿತ್ ಉಪಾಧ್ಯಾಯರಿಗಿರ್ತದೆ. ಹಾಗಾಗಿ ಪಂಡಿತ್ ದೀನ್ ದಯಾಳ್ ಉಪಾಧ್ಯಾಯರು ಏನು ಅವತ್ತಿನ ಹತ್ತೊಂಬತ್ ನೂರ ನಲವತ್ತೇಳರ ಸಂದರ್ಭದಲ್ಲಿ ಭಾರತ ದೇಶಕ್ಕೆ ಸ್ವಾತಂತ್ರ್ಯ ಬಂತು. ಸ್ವಾತಂತ್ರ್ಯ ಬಂದ ನಂತರ ಪ್ರಪ್ರಥಮ ಅಧ್ಯಕ್ಷರಾಗಿ ಪಂಡಿತ್ ಜವಾಹರ್ಲಾಲ್ ನೆಹರೂರವರು ಅಧಿಕಾರದ ಚುಕ್ಕಾಣಿಯನ್ನ ಹಿಡಿತಾರೆ. ನಿಮಗೂ ಗೊತ್ತು, ನಮಗೂ ಗೊತ್ತು, ಇತಿಹಾಸ ಕೂಡ ಹೇಳ್ತದೆ. ಆ ಸಂದರ್ಭದಲ್ಲಿ ಅವರ ನೀತಿಗಳನ್ನ ವಿರೋಧಿಸಿ ಏನು ಡಾಕ್ಟರ್ ಶ್ಯಾಮಾ ಪ್ರಕಾಶ್ ಮುಖರ್ಜಿ ಅವರು ಅವರ ಕೇಂದ್ರ ಮಂತ್ರಿ ಮಂಡಲದಲ್ಲಿ ಕೇಂದ್ರ ಸಚಿವರಾಗಿರುತ್ತಾರೆ. ನನ್ಗೆ ತಿಳಿದಂಗೆ.